ಸರ್, ಇವತ್ತು ಇಡೀ ರಾಜ್ಯಾದ್ಯಂತ ಅಂಗನವಾಡಿ ನೌಕರರು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟ ಯಾಕೆ ಅಂದ್ರೆ, ಇವತ್ತು ಗುಜರಾತ್ ಹೈಕೋರ್ಟ್ ತೀರ್ಪು ಏನು ಕೊಟ್ಟಿದೆ, ಅಂಗನವಾಡಿ ನೌಕರರನ್ನು ಮೂರು ಮತ್ತು ನಾಲ್ಕನೇ ದರ್ಜೆಯಾಗಿ ಮಾಡಬೇಕು ಅಂತೇಳಿ ಅದು ತೀರ್ಪು ಕೊಟ್ಟಿದೆ. ಅದನ್ನ ಇವತ್ತು ನಾವು ಬೇಡಿಕೆ ಇಟ್ಟಿರೋದು. ಆಮೇಲೆ ಗ್ರಾಚ್ಯುಟಿ ಹಣನೂ ಸಹಿತ ಹೈಕೋರ್ಟ್ ತೀರ್ಪಾಯಿತು, ಅದು ಸಹಿತ ಹಣ ಬಿಡುಗಡೆ ಆಗಿಲ್ಲ. ಆದೇಶ ಆಗಿದೆ ರಾಜ್ಯ ಸರ್ಕಾರದಲ್ಲಿ, ಆದ್ರೆ ಹಣ ಬಿಡುಗಡೆ ಆಗಿಲ್ಲ. ಅದು ಒಂದು ಹಣ ಬಿಡುಗಡೆ ಆಗ್ಬೇಕು ಇಡೀ ರಾಜ್ಯಾದ್ಯಂತ ನಿವೃತ್ತಿ ಆದವರಿಗೆ ಗ್ರಾಚ್ಯುಟಿ ಹಣ ಅಂತೇಳಿ ಅದೊಂದು ಬೇಡಿಕೆ ಇಟ್ಟಿರೋದು. ಆಮೇಲೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹದಿನೈದು ಸಾವಿರ ಮಾಡ್ತೀವಿ ಅಂತೇಳಿ ಅಂಗನವಾಡಿ ನೌಕರರಿಗೆ ಆ ಗ್ಯಾರಂಟಿಯಲ್ಲಿ ಹೇಳುವಾಗ ಅದು ಒಂದು ವಿಚಾರನು ಅವರು ಹೇಳಿದ್ರು. ಹಂಗಾಗಿ ಈಗ ನಾವು ಇದು ಬೆಳಗಾವಿ ಬೆಳಗಾಂ ಅಧಿವೇಶನದಲ್ಲಿ ಅಧಿವೇಶನ ನಡೀತಾ ಇದೆ. ನಾವು ಸಹಿತ ಈಗ ಹದಿನೈದು ಸಾವಿರ ಮಾಡಿ ಅಂಗನವಾಡಿ ನೌಕರಿಗೆ ಅಂತೇಳಿ ಅದು ಒಂದು ಸಹಿತ ನಾವು ಬೇಡಿಕೆ ಇಟ್ಟಿರೋದು. ಮತ್ತೆ ಆಮೇಲೆ ಮಕ್ಕಳಿಗೆ ಬರ್ತಕ್ಕಂಥದ್ದು ರೆಡಿಮೇಡ್ ಫುಡ್ಡು, ಮಸಾಲೆ ಅವೆಲ್ಲ ರೆಡಿಮೇಡ್ ಫುಡ್ ಬರ್ತಾ ಇದೆ. ಆ ಮಕ್ಕಳಿಗೆ ಆ ರೆಡಿಮೇಡ್ ಫುಡ್ ಬೇಡ. ಇಂದ ಇಲ್ಲಿ ಡಿ ಸಿ ಅವ್ರ ಸಮ್ಮುಖದಲ್ಲೇನೆ ಚರ್ಚೆ ಆಗಿ ನಮ್ಮ ಡಿಸ್ಟಿಕ್ಕಿಗೆ ಮಕ್ಕಳು ಏನ್ ತಿನ್ಬಲ್ರು ನಮ್ಮ ಡಿಸ್ಟಿಕ್ನಲ್ಲಿ ಅಂತೇಳಿ ತೀರ್ಮಾನ ಮಾಡಿ ಇಂದ ಅದೇ ಫುಡ್ಡನ್ನೇ ನಮ್ಮ ಅಂಗನವಾಡಿ ಮಕ್ಕಳಿಗೆ ಕೊಡ್ತಿದ್ರು. ಆ ಫುಡ್ಡನ್ನು ನಮಗೆ ಮತ್ತೆ ಕೊಡಿ, ಈ ಫುಡ್ಡು ರೆಡಿಮೇಡ್ ಫುಡ್ ಇರೋದ್ರಿಂದ ಮಕ್ಕಳಿಗೆ ಪೌಷ್ಟಿಕತೆ ಇರಲ್ಲ ಅಂತೇಳಿ ಅದೊಂದು ಸಹಿತ ನಾವು ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಆಮೇಲೆ ಇವತ್ತು I C D S ಬಂದು ಆ, ಈಗ ಐವತ್ತು ವರ್ಷ ಸಮೀಪಿಸ್ತಾ ಇದೆ. ಆದ್ರೆ ಇವತ್ತು ಅಂಗನವಾಡಿ ನೌಕರರು ಹೋರಾಟ ಮಾಡಿ ಈ ಸ್ಕೀಮನ್ನ ಉಳಿಸ್ಕೊಂಡಿರೋದು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಆಮೇಲೆ ಇವತ್ತು ಮುಂದಿನ ಜನವರಿಯಲ್ಲಿ ಸಹಿತ ಮುಂದಿನ ತಿಂಗಳು ಇಡೀ ರಾಜ್ಯಾದ್ಯಂತ ಅಂಗನವಾಡಿ ನೌಕರರು ಈ ಐವತ್ತು ವರ್ಷದ ಐಫಾ ಕಾರ್ಯಕ್ರಮ ಸಹಿತ ನಾವು ಮಾಡಬೇಕು ಅಂತೇಳಿ ನಮ್ಮ ತೀರ್ಮಾನ ಆಗಿದೆ. ಹಂಗಾಗಿ ಇವತ್ತು ನಾವು ಅವ್ರನ್ನ ಬೇಡಿಕೆ ಐದಾರು ಬೇಡಿಕೆ ಪ್ರಮುಖವಾಗಿ ಇಟ್ಟಿರ್ತಕ್ಕಂಥದ್ದು. ಆಮೇಲೆ ಈ ಪೋಷನ್ ಟ್ರ್ಯಾಕರ್ ನಮಗೆ ಕೆಲಸ ಮಾಡೋಕ್ಕೆ ಫೋನ್ನಾಗೆ ಕೇಂದ್ರ ಸರ್ಕಾರ ಕೊಟ್ಟಿದೆ. ಆದ್ರೆ ಅದರಲ್ಲಿ ತಂತ್ರಾಂಶಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅವನ್ನ ಸರಿಪಡಿಸಿ ಕೆಲಸ ಕೊಡಿ, ನಾವು ಕೆಲಸ ಮಾಡ್ತೀವಿ. ಅವು ಎಲ್ಲ ಸ್ವಲ್ಪ ಅನಾನುಕೂಲತೆಗಳು ಹೆಚ್ಚು ಕಾಣ್ತಾ ಇರೋದ್ರಿಂದ ಅನುಕೂಲತೆಗಳನ್ನ ಮಾಡಿಕೊಟ್ರೆ ಮಾತ್ರ ನಾವು ಫಲಿತಾಂಶ I C D S ಫಲಿತಾಂಶ ನಾವು ಹೇಳ್ತೀವಿ. ನೀವು ಅದರಲ್ಲಿ ತೊಂದರೆಗಳನ್ನ ನಿಭಾಯಿಸದೆ ನೀವು ಫಲಿತಾಂಶ ಕೊಡಿ ಅಂದ್ರೆ ನಾವು ಕೊಡೋಕ್ಕಾಗಲ್ಲ ಅಂತೇಳಿ ಇವತ್ತು ಅದನ್ನ ಸಹಿತ ನಾವು ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಆಮೇಲೆ ಈ ಬಿ ಎಲ್ ಒ ಕೆಲಸ ಚುನಾವಣೆಯಲ್ಲಿ ವರ್ಷಕ್ಕೆ ಎರಡು ಮೂರು ಚುನಾವಣೆ, ಗ್ರಾಮ ಪಂಚಾಯತಿ ಬರುತ್ತೆ, ನಗರದ್ದು ಬರುತ್ತೆ, ಮಹಾನಗರ ಪಾಲಿಕೆನೂ ಬರುತ್ತೆ. ಆ ಹಂಗಾಗಿ ಚುನಾವಣೆಗಳಿಗೆಲ್ಲ ಅಂಗನವಾಡಿ ನೌಕರನ ತಗೊಂಡಿರೋದು ಅದು ಬಿ ಎಲ್ ಒ ಕೆಲಸದಿಂದ ವಾಪಸ್ ಮಾಡಿ ಅಂಗನವಾಡಿ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಮಾಡೋಕ್ಕೆ ತೊಂದರೆ ಆಗುತ್ತೆ, ಆ ಕೆಲಸದಿಂದ ಮುಕ್ತ ಮಾಡಿ ಅಂತೇಳಿ ಅದೊಂದು ಸಹಿತ ನಾವು ಇವತ್ತು ಆ ಬೇಡಿಕೆ ಇಟ್ಟಿದ್ದೀವಿ. ಹಾಗೆ I C D S ಅನ್ನು ಬಲಪಡಿಸಿ ಅಂತ ನಾವು ಕೇಳ್ತಾ ಇದ್ದೀವಿ. ಇವತ್ತು I C D S ಬಲಹೀನ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಬಲಹೀನ ಮಾಡಬೇಡಿ, ಅಲ್ಲಿರ್ತಕ್ಕಂಥ ಬಡ ಮಕ್ಕಳು ಅಂಗನವಾಡಿಯಲ್ಲಿ ಬರ್ತಕ್ಕಂಥದ್ದು I C D S ಅನ್ನ ಬಲಪಡಿಸಿ ಅಂತೇಳಿ ಇಡೀ ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ I C D S ನ ಬಲಪಡಿಸಿ ಅಂತೇಳಿ ಅಂಗನವಾಡಿ ನೌಕರರು ಕೇಳ್ತಕ್ಕಂಥದ್ದು. ಆಮೇಲೆ ಪ್ರತ್ಯೇಕವಾಗಿ ನಿರ್ದೇಶನಾಲಯ ಮಾಡಿ I C D ಎಸ್ನ ಅಂತೇಳಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಅದೇ ರೀತಿ ಬಹಳಷ್ಟು ಈ ಒಂದು ಇಪ್ಪತ್ತು ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಪೌಷ್ಟಿಕ ಆಹಾರ ಮತ್ತು ಪೂರ್ವ ಪ್ರಾಥಮಿಕ ಶಿಕ್ಷಣ ಆಗಬೇಕು I C D S ಅಂತೇಳಿ ಇವತ್ತು ರಾಜ್ಯ ಸರ್ಕಾರನ ನಾವು ಕೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈಗ ಮಿನಿ ಅಂಗನವಾಡಿ ಅಂತೇಳಿ ಅಂಗನವಾಡಿ ಟೀಚರಲ್ಲಿ ಫುಲ್ ಅಂಗನವಾಡಿ, ಮಿನಿ ಅಂಗನವಾಡಿ ಅಂತ ಮಾಡಿದ್ದಾರೆ. ಆ ಮಿನಿ ಅಂಗನವಾಡಿಯಲ್ಲಿ ಹೆಲ್ಪರ್ ಕೆಲಸ, ಟೀಚರ್ ಕೆಲಸ ಇಬ್ಬರು ಎರಡು ಕೆಲಸನೂ ಒಬ್ಬರೇ ಮಾಡೋಂಥ ಪರಿಸ್ಥಿತಿಯಲ್ಲಿದೆ. ಅದನ್ನ ಏನಾದ್ರೂ ಟೇಕಮ್ ರೇಷನ್ ಆದ್ರೂ ಕೊಡಕ್ ಮಾಡಿ, ಇಲ್ಲ ಅಂದ್ರೆ ಒಬ್ಬ ಹೆಲ್ಪರ್ ತಗೊಳಕ್ಕೆ ಆ ಮಿನಿ ಅಂಗನವಾಡಿ ಕಾರ್ಯಕರ್ತೆಗೆ ಪರ್ಮಿಷನ್ ಕೊಡಿ. ಇಲ್ಲ ಅಂದ್ರೆ ಶಾಲಾ ಪೂರ್ವ ಶಿಕ್ಷಣ ಮಾಡಬೇಕು, ಮಕ್ಕಳಿಗೆ ಆಹಾರ ಕೊಡಬೇಕು, ಇವೆಲ್ಲ. ಆಮೇಲೆ ಜನಸಾಮಾನ್ಯರು ಬಂದಾಗ ಕೆಲಸ ಏನಾದ್ರೂ ಕೆಲಸಗಳು ಮಾಡ್ಬೇಕಾಯ್ತು. ಇಷ್ಟೆಲ್ಲ ಕೆಲಸ ಒಬ್ಬರೇ ಮಾಡೋದ್ರಿಂದ ಒಬ್ಬ ಹೆಲ್ಪರ್ನ ಕೊಡಿ ಅಂತ ಸಹಿತ ಇವತ್ತು ರಾಜ್ಯ ಸರ್ಕಾರದ ನಾವು ಮುಂದೆ ಇಟ್ಟಿದ್ದೀವಿ. ಈ ರೀತಿಯಾಗಿ ಇಪ್ಪತ್ತು ಇಪ್ಪತ್ತು ಬೇಡಿಕೆ ಇಟ್ಟು ಇವತ್ತು ನಾವು ಮಾಡ್ತಾ ಇದೀವಿ. ಈಗ ಮೊಬೈಲ್ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ, ಮುಂಗಡವಾಗಿ ಕರೆನ್ಸಿ ಹಾಕಿ ಅಂತ. ಯಾಕಂದ್ರೆ ಮುಂಗಡವಾಗಿ ಕರೆನ್ಸಿ ಇರಲ್ಲ. ಆಮೇಲೆ ಮಕ್ಕಳಿಗೆಲ್ಲ ನಾವು ಮೊಟ್ಟೆ ಕೊಡ್ತಾ ಇದೀವಿ, ಆ ಮುಂಗಡವಾಗಿ ನಮಗೆ ಹಣ ಹಾಕಿ ಆ ಮಕ್ಕಳಿಗೆಲ್ಲ ಕೊಡೋಕೆ. ಯಾಕೆಂದ್ರೆ ಇವತ್ತು ಅಂಗನವಾಡಿ ಕಾರ್ಯಕರ್ತ ಸ್ಯಾಲ್ರಿ ಬಂತಂದ ತಕ್ಷಣ ಮೊಟ್ಟೆ ಹಣನ ಜಮಾ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಮೊಟ್ಟೆ ಕೊಂಡ್ಕೊಂಡ್ಮೇಲೆ ಆ ಹಣನ ಜಮಾ ಮಾಡ್ಲಿಲ್ಲ ಅಂದ್ರೆ ಅವರು ಸುಮ್ಮನೆ ಇರಲ್ಲ. ಇದೆಲ್ಲವನ್ನ ನಮ್ಮ ಮುಂಚಿತವಾಗಿ ಕೊಟ್ಟು ನೀವು ಕರೆನ್ಸಿ ಕೊಟ್ಟು ಆಮೇಲೆ ಆ ಮೊಬೈಲನ್ನ ಏನು ಲೋಪದೋಷಗಳಿದೆ ಅವೆಲ್ಲ ಸರಿ ಮಾಡಿ ಫಲಿತಾಂಶ ಕೇಳಿ ಅಂತೇಳಿ ಇವತ್ತು ನಾವು ಇಟ್ಟಿರೋದು. ಈ ರೀತಿಯಲ್ಲಿ ನಾವು ಬೇಡಿಕೆ ಇಟ್ಟು ಇವತ್ತು ಇವತ್ತು ನಾಳೆ ಎರಡು ದಿನ ನಮ್ಮ ಹೋರಾಟ ಇದೆ. ನಾಳೆ ಡಿ ಸಿ ಸಾರ್ ಮುಖಾಂತರನೇ ಮುಖ್ಯಮಂತ್ರಿಗಳು ಕಳಿಸ್ತಾ ಇದೀವಿ, ನಮ್ಮ ಇಲಾಖೆಯ ಡಿ ಡಿ ಆಫೀಸರಿಂದ ಸಚಿವರಿಗೆ ಕಳಿಸ್ತಾ ಇದೀವಿ. ಈ ರೀತಿಯಲ್ಲಿ ನಮ್ಮ ಹೋರಾಟ ಇದೆ. ಹಿಂದೆ ಎಲ್ಲ ನೀವು ಕೇಳ್ಬೋದು, ರಾಜ್ಯ ಸರ್ಕಾರಕ್ಕೆ ತಂದಿರಲ್ಲ, ನಾವು ಸಾಕಷ್ಟು ಸರಿ ಮೀಟಿಂಗ್ ಮಾಡಿದೀವಿ, ರಾಜ್ಯ ಸರ್ಕಾರಕ್ಕೂ ಮೀಟಿಂಗ್ ಆಗಿದೆ, ಎಲ್ಲ ಗಮನಕ್ಕೆ ತಂದೀವಿ. ಇವತ್ತು ಗ್ರಾಚ್ಯುಟಿ ಹಣ ಆದೇಶ ಆಗಿ ಒಂದು ವರ್ಷ ಕಾಲ ಆದ್ರೂ ಒಬ್ಬ ಟೀಚರ್ಗೆ ನಿವೃತ್ತಿ ಆದ್ಮೇಲೆ ಹಣ ಬಿಡುಗಡೆ ಆಗಿಲ್ಲ.